Jagannath ದೇವರ ರಥೋತ್ಸವ ಹತ್ತಿರ ಬರ್ತಾ ಇದ್ದು, ಹೊಸ ರಥದ ನಿರ್ಮಾಣಕ್ಕೆ ಅಂಥೇಳಿ ಆಲ್ರೆಡಿ ಕಟ್ಟಿಗೆಗಳು ಬಂದು ಬಿದ್ದಿವೆ. ಸೊ ಈ ಕಟ್ಟಿಗೆಗಳನ್ನು ನೀವು ನೋಡಬಹುದು, ಬಹಳಷ್ಟು ಕಟ್ಟಿಗೆಗಳನ್ನು ತಂದು ಹಾಕಿದ್ದಾರೆ. ಯಾಕಂತಂದರೆ ಮೂರು ರಥಗಳು ಆಗಬೇಕು. ಒಂದು ಜಗನ್ನಾಥ ದೇವರ ರಥ, ಮತ್ತೊಂದು ಜ ಬಲಭದ್ರನ ರಥ ಹಾಗೂ ಸುಭದ್ರಾಳ ರಥ. ಸೊ ಈ ಮೂರು ಜನರ ರಥ ನಿರ್ಮಾಣ ಬಹಳ ವಿಶೇಷವಾಗಿ ನಡೀತದೆ. ಅದರ ಕಾಮಗಾರಿಗೆ ಅಂಥೇಳಿ ಈಗ ಆಲ್ರೆಡಿ ಈ ಕಟ್ಟಿಗೆ ಬಂದು ಬಿದ್ದಿದೆ, ನೀವು ನೋಡಬಹುದು. ಸೊ ಈ ಕಟ್ಟಿಗೆಯಿಂದ ಈ ವರ್ಷದ ರಥವನ್ನು ನಿರ್ಮಾಣವಾಗ್ತದೆ. ಬಹಳ ದೊಡ್ಡದ ಆ ದೊಡ್ಡದಾದಂತಹ ಆಕೃತಿಯಲ್ಲಿ ಒಂದು ರಥ, ಅದು ಜಗನ್ನಾಥ ದೇವರ ರಥ. ಇರುವಂಥದ್ದು ಸುಭದ್ರೆಯ ರಥ ಹಾಗೂ ಕಟ್ಟ ಕಡೆಗೆ ನಮಗೆ ನೋಡಲಿಕ್ಕೆ ಸಿಗುವಂಥದ್ದು ಬಲಭದ್ರನ ರಥ. ಸೊ ಈ ರೀತಿಯಾಗಿ ಮೂರು ರಥಗಳ ನಿರ್ಮಾಣ ಈ ಕಟ್ಟಿಗೆಗಳಿಂದಲೇ ಆಗ್ತದೆ. ಆದ್ದರಿಂದ ಜಗನ್ನಾಥ ದೇವರ ರಥೋತ್ಸವಕ್ಕೆ ಬರುವಂಥದ್ದಾಗಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಬಹಳ ಮುಂಚಿತವಾಗಿ ಬಂದಿದ್ದೇವೆ. ಸೊ ಜಗನ್ನಾಥ ದೇವರ ರಥೋತ್ಸವಕ್ಕೆ ಬರುವಂಥದ್ದಾಗಲಿ ಅಂಥೇಳಿ ಕೇಳ್ಕೊಳ್ತಾ ಈ ಕಟ್ಟಿಗೆಗಳನ್ನು ನಾವು ಗಮನಿಸ್ತೇವೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಕಟ್ಟಿಗೆಗಳಲ್ಲಿ ಕೆತ್ತನೆಯ ಮುಖಾಂತರವಾಗಿ ಕೆಲಸ ಕಾರ್ಯಗಳು ಪ್ರಾರಂಭವಾಗ್ತಾ ಹೋಗ್ತವೆ. ನಾವೆಲ್ಲರೂ ಕೂಡ ಆ ಭವ್ಯ ದಿವ್ಯ ರಥಗಳನ್ನು ನಮ್ಮ ನಮ್ಮ ಮನೆಯಲ್ಲೂ ಕೂತು ನೋಡಬಹುದು, ಅಥವಾ ವಿಶೇಷವಾಗಿ ಈ ಯಾತ್ರಾ ಸ್ಥಳಕ್ಕೆ ಬಂದು ನೋಡಬೇಕು. ಸಾವಿರಾರು ಜನ, ಲಕ್ಷಾವಧಿ ಜನ ಈ ಒಂದು ರಥಬೀದಿಯಲ್ಲಿ ಉಪಸ್ಥಿತರಾಗಿದ್ದುಕೊಂಡು ಜಗನ್ನಾಥ ದೇವರ ಈ ಒಂದು ವಿಶಿಷ್ಟವಾದಂತಹ ದರ್ಶನಕ್ಕೆ ಕಾದು ಕುಳಿತಿರ್ತಾರೆ. ಇದೆಲ್ಲವೂ ಕೂಡ ನಡೆಯುವಂಥದ್ದು ಈ ವಿಸ್ಮಯಕಾರಿಯಾದಂತಹ ಭಕ್ತಿಯ ಜಗತ್ತಿನಲ್ಲಿ. ಜಯ ಜಗನ್ನಾಥ್.